ಎಲ್ಲರಿಗೂ ನಮಸ್ಕಾರ. ಪ್ರಕೃತಿ ವಿಲೇಜ್ ಚಾನಲ್ಗೆ ಸ್ವಾಗತ ನಿಮ್ಮೆಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಪಿತೃಪಕ್ಷದ ಮಹತ್ವವೇನು ಹಾಗೂ ಆಚರಣೆ ಹೇಗೆ ಮಾಡಲಾಗುತ್ತದೆ ಎಂದು ತಿಳಿಸಲಾಗಿದೆ. ಪಿತೃಪಕ್ಷ ಅಥವಾ ಮೂಲ ಅಮಾವಾಸ್ಯೆ ಕೂಡ ಇದಕ್ಕೆ ಹೇಳುತ್ತಾರೆ. ಪಿತೃಪಕ್ಷ ಎಂಬುದು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಕಾಲವಾಗಿದ್ದು, ನಮ್ಮ ಪೂರ್ವಜರ ಆತ್ಮಗಳಿಗೆ ನಮನ ಸಲ್ಲಿಸುವ ಹಾಗೂ ಪಿತೃ ಋಣವನ್ನು ತೀರಿಸಬಹುದಾದ ಅವಧಿಯಾಗುತ್ತದೆ. ಇದು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಅಂದರೆ ಭಾದ್ರಪದದ ಹುಣ್ಣಿಮೆಯ ನಂತರದ ದಿನದಿಂದ ಆರಂಭವಾಗಿ ಅಮಾವಾಸ್ಯೆಯವರೆಗೂ ಹದಿನೈದು ದಿನಗಳವರೆಗೂ ನಡೆಯುತ್ತದೆ. ಪಿತೃಪಕ್ಷದ ಮಹತ್ವವನ್ನು ತಿಳ್ಕೊಳ್ಳೋಣ. ಪಿತೃ ಋಣ ತೀರಿಸುವ ಸಮಯ. ಹಿಂದೂ ಧರ್ಮದಲ್ಲಿ ತಾಯಿ, ತಂದೆ, ಗುರು ಮುಂತಾದವರನ್ನು ದೇವರುಗಳಂತೆಯೇ ನೋಡಲಾಗುತ್ತದೆ. ತಾಯಿ ತಂದೆಯ ಋಣವನ್ನು ತೀರಿಸುವ ಒಂದು ಮಾರ್ಗವೇ ಪಿತೃಪಕ್ಷದಲ್ಲಿ ಶ್ರಾದ್ದ ತರ್ಪಣ ಮಾಡುವುದು. ಪೂರ್ವಜರ ಆತ್ಮಗಳ ಶಾಂತಿಗೆ ಅಂದರೆ ಶ್ರಾದ್ದ ತರ್ಪಣಗಳ ಮೂಲಕ ಅವರ ಆತ್ಮಗಳಿಗೆ ಶಾಂತಿ ಸಿಗುತ್ತದೆ ಹಾಗೂ ಮುಂದಿನ ಜನ್ಮದಲ್ಲಿ ಉತ್ತಮ ಲಾಭವಾಗುತ್ತದೆ ಎಂಬ ನಂಬಿಕೆ ಇದೆ. ಕುಟುಂಬದಲ್ಲಿ ಶ್ರೇಯಸ್ಸು, ಆರೈಕೆ. ಪಿತೃಗಳ ಆಶೀರ್ವಾದದಿಂದ ಕುಟುಂಬದಲ್ಲಿ ಆರೋಗ್ಯ, ಸಂತಾನಭಾಗ್ಯ, ಐಶ್ವರ್ಯ ಇತ್ಯಾದಿಗಳು ಬರುತ್ತವೆ ಎಂಬ ನಂಬಿಕೆ ಇದೆ. ಧರ್ಮ ಕರ್ಮ ಪಾಲನೆ ಅಂದರೆ ಈ ಕಾಲದಲ್ಲಿ ಶ್ರದ್ಧಾ ಅಥವಾ ತರ್ಪಣ ಮಾಡುವ ಮೂಲಕ ಧರ್ಮದ ಅನುಗಮವಾಗುತ್ತದೆ. ಇದು ವ್ಯಕ್ತಿ ಆಧ್ಯಾತ್ಮಿಕ ಪ್ರಗತಿಗೆ ಸಹಾಯವಾಗುತ್ತದೆ. ಈಗ ಪಿತೃಪಕ್ಷದ ಆಚರಣೆ ಹೇಗೆ ಮಾಡಬೇಕು ಎಂದು ತಿಳ್ಕೊಳ್ಳೋಣ. ಫಸ್ಟಿಗೆ ಶ್ರದ್ಧಾ ಅಂದರೆ ಶ್ರದ್ಧವು ಪೂರ್ವಜರಿಗಾಗಿ ಮಾಡಲಾಗುವ ಒಂದು ವಿಧ ವಿಧವಾದ ಪೂಜೆ. ಇದರಲ್ಲಿ ವಿಶೇಷ ಆಹಾರ, ದರ್ಪಣ, ಪಂಚಬಲಿಗಳು ಇತ್ಯಾದಿಗಳು ಸೇರಿರುತ್ತವೆ. ದರ್ಪಣ ಅಂದರೆ ಪಿತೃಗಳಿಗೆ ಜಲತರ್ಪಣ ಮಾಡುವುದು. ಇದನ್ನು ತ್ರಿಲೋಕದ ಮೂಲಕ ನದಿ, ಸರೋವರ ಅಥವಾ ಮಡುಕಟ್ಟೆಯ ಬಳಿ ಕೈಯಲ್ಲಿ ನೀರಿಟ್ಟುಕೊಂಡು ತರ್ಪಣ ಮಾಡಲಾಗುತ್ತದೆ. ಬ್ರಾಹ್ಮಣ ಭೋಜನ. ಶ್ರಾದ್ದದ ಅಂಗವಾಗಿ ಬ್ರಾಹ್ಮಣರನ್ನು ಆಹ್ವಾನಿಸಿ ಅವರಿಗೆ ಭೋಜನ ವಿತರಿಸಿ ದಾನ ಮಾಡುವುದು ಶ್ರೇಷ್ಠವಾಗಿ ಪರಿಗಣಿಸಲಾಗುತ್ತದೆ. ಅನ್ನದಾನ ಗರ್ಭಿಣಿಯರಿಗೆ, ಆಶ್ರಮಗಳಿಗೆ, ಗೋಶಾಲೆಗೆ ಅಥವಾ ನವದುರ್ಗೆ ಊಟ ಮಾಡುವವರಿಗೆ ಅನ್ನದಾನ ಮಾಡುವುದು ಪುಣ್ಯ ಕಾರ್ಯ. ಪಿತೃಗಳು ಮರಣವಾದ ದಿನದ ಶ್ರಾದ್ದ. ಪಿತೃಪಕ್ಷದ ಸಮಯದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಪೂರ್ವಜರ ತಿಥಿಗೆ ಅನುಗುಣವಾಗಿ ಶ್ರಾದ್ದ ಮಾಡುತ್ತಾನೆ. ಈ ದಿನ ತಿಥಿ ಶ್ರಾದ್ದ ಅಥವಾ ಪ್ರಶ್ನ ಶ್ರಾದ್ದ ಎನ್ನುತ್ತಾರೆ. ಮಹಾಲಯ ಅಮಾವಾಸ್ಯೆ. ಪಿತೃಪಕ್ಷದ ಕೊನೆಯ ದಿನ ಮಹಾಲಯ ಅಮಾವಾಸ್ಯೆ. ಈ ದಿನ ಎಲ್ಲ ಪಿತೃಗಳಿಗೆ ಒಟ್ಟಿಗೆ ಶ್ರಾದ್ದ ಮಾಡಬಹುದು, ವಿಶೇಷವಾಗಿ ಅವರ ತಿಥಿ ತಿಳಿದಿದ್ದರೆ. ಪಿತೃಪಕ್ಷದ ಸಮಯದಲ್ಲಿ ತಪ್ಪಬೇಕಾದ ಕೆಲವೊಂದು ವಿಷಯಗಳು.
ಅಂದರೆ ಮದುವೆ, ನಿಶ್ಚಿತಾರ್ಥ, ಶುಭ ಕಾರ್ಯಕ್ರಮಗಳನ್ನು ಮಾಡಬಾರ್ದು. ಹೊಸ ಮನೆ, ವಾಹನ ಖರೀದಿ, ಗೃಹ ಪ್ರವೇಶ ಮುಂತಾದ ಶುಭ ಕಾರ್ಯಗಳನ್ನು ಮುಂದೂಡಬೇಕು. ಉತ್ಸಾಹ, ಸಂಗೀತ, ಹಬ್ಬದ ಆಚರಣೆಗಳನ್ನು ತಪ್ಪಿಸಬೇಕು. ಈ ಪಿತೃಪಕ್ಷದ ಸಮಯದಲ್ಲಿ ಇವೆಲ್ಲವನ್ನು ಮಾಡಬಾರ್ದು, ಒಳ್ಳೆಯದಲ್ಲ. ಸೊ ಪಿತೃಪಕ್ಷದ ಶ್ರದ್ಧಾ ಭಾವನೆ. ಶ್ರದ್ಧೆಯ ದೇಹಿ ಪಿತೃಭ ಎಂಬ ತತ್ವವಿದೆ. ಶ್ರದ್ಧೆಯೊಂದಿಗೆ ಪೂರ್ವಜರಿಗೆ ನೀಡಿದ ತರ್ಪಣ, ಭೋಜನ, ಧನ ಮುಂತಾದವು ಅವರಿಗೆ ತಲುಪುತ್ತದೆ ಎಂಬ ನಂಬಿಕೆ ಹಿಂದೂ ಧರ್ಮದಲ್ಲಿ ಗಾಢವಾಗಿದೆ.